ದೇವಸ್ಥಾನದ ಶೈಲಿಯ ಪಾಯಸವನ್ನು ಮಾಡುವ ವಿಧಾನಗಳು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ welcome back to the cooking channel. ಇವತ್ತು ನಾನು ಈ ವಿಡಿಯೋದಲ್ಲಿ ನೀವು ಕೂಡ ದೇವಸ್ಥಾನದಲ್ಲಿ ಪ್ರಸಾದನ ಭಾಳ ಸರಿ ಟ್ರೈ ಮಾಡಿರ್ತೀರ, ತುಂಬ ಅಂದರೆ ತುಂಬ ರುಚಿಕರವಾಗಿರ್ತಾರೆ. ಅದರಲ್ಲಿ ಒಂದಾಗಿರುವಂಥ ದೇವಸ್ಥಾನದಲ್ಲಿ ಇಲ್ಲ ಮತ್ತು ಬ್ರಾಹ್ಮಣರ ಮದುವೆನಲ್ಲಿ ಮಾಡುವಂಥ ಪಾಯಸನ ಹೇಗೆ ಮಾಡಬೇಕು ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡಿಕೊಂಡು ಆಮೇಲೆ ಅದನ್ನು ಮಾಡುವಂಥ ವಿಧಾನಗಳನ್ನ ನೋಡ್ಕೋಣ ಬನ್ನಿ. ಹೆಸರುಬೇಳೆ 80 ಗ್ರಾಮು, ಕಡಲೆಬೇಳೆ 50 ಗ್ರಾಮು, ರಾ ರೈಸು 30 ಗ್ರಾಮು, ತೊಳೆದಿಟ್ಕೊಂಡಿರುವಂಥ ಅಕ್ಕಿ ಬಂದು 40 ಗ್ರಾಮು, 50 ಗ್ರಾಮ್ ಅಷ್ಟು ಬೆಲ್ಲ, 50 ml ಅಷ್ಟು ತುಪ್ಪ, 20 ಗ್ರಾಮ್ ಅಷ್ಟು ಒಣಗಿದ ದ್ರಾಕ್ಷಿ, 12 ಏಲಕ್ಕಿನ ಕೈನಲ್ಲಿ ಕುಟ್ಟಿ ಪೌಡರ್ ಮಾಡಿ ಇಟ್ಕೊಂಡಿರುವಂತದ್ದು, ಕಾಲ್ ಕೊಬ್ಬರಿನಲ್ಲಿ 0.5% ಅಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿರುವಂತದ್ದು, 200 ಗ್ರಾಮ್ ಅಷ್ಟು ಗೋಡಂಬಿ. ಇಷ್ಟೇ ಪದಾರ್ಥಗಳನ್ನ ತಗೊಂಡು ಈಗ ಪಾಯಸನ ಹೇಗೆ ಮಾಡ್ಬೇಕು ಅನ್ನೋದನ್ನ ನೋಡ್ಕೋಣ. ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿ ಒಂದು ಚೂರು ಬಿಸಿ ಆಗಿದ ತಕ್ಷಣನೇ, ಈಗ ಬಿಸಿ ಆಗಿದೆ, ಇದಕ್ಕೆ ಹೆಸರು ಬೇಳೆನ ಸೇರ್ಸ್ಕೊಂತ ಇರೋಂಥದ್ದು. ಹೆಸರು ಬೇಳೆ ಜೊತೆಯಲ್ಲೇ ಕಡಲೆ ಬೇಳೆನ ಕೂಡ ಸೇರ್ಸ್ಕೊಂತ ಇದ್ದೀನಿ. ಎರಡನ್ನೂ ಸೇರ್ಸ್ಕೊಂಡ್ ಆದ್ಮೇಲೆ ಈಗ ಇದನ್ನ ಹುರ್ಕೋಣ. ಫ್ಲೇಮು ಮೀಡಿಯಂನಲ್ಲೇ ಇಟ್ಕೊಳ್ಳಿ, ಇಲ್ದಿದ್ರೆ ಲೋ ಮಾಡ್ಕೊಳ್ಳಿ, ಪರವಾಗಿಲ್ಲ. ತುಂಬಾ ಅಂತೂ ತುಂಬಾ ಸೀದೋಗ್ಲೇಬಾರ್ದು. ಈಗ ಇದು ಬಿಸಿ ಆಗ್ತಾ ಇರೋ ಹಂತದಲ್ಲೇ ಇದಕ್ಕೆ ಈಗ ರಾ ರೈಸ್ ಕೂಡ ಸೇರ್ಸ್ಕೊಂತ ಇರೋಂಥದ್ದು. ಈಗ ಮೂರು ಪದಾರ್ಥಗಳನ್ನ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಣ. ದೇವಸ್ಥಾನಕ್ಕೆ ಹೋದಾಗ ಬಹಳ ಜನ ಈ ತರ ಪಾಯಸ ಅಂತೂ ನೀವು ತಿಂದೇ ಇರ್ತೀರಾ. ಬಹಳ ಅಂದ್ರೆ ಬಹಳ ಆಗಿ ಮತ್ತೆ ಅದ್ಭುತವಾಗಿರುವಂತ ರುಚಿ ಇರ್ತಿರೋದು. ತುಂಬಾ ಜನಕ್ಕೆ ಇದು ಯಾಕೆ ಮಾಡ್ತಾರೆ ಅನ್ನೋದನ್ನ ಗೊತ್ತೇ ಇರೋದಿಲ್ಲ. ಅಂತವ್ರಿಗೋಸ್ಕರ ಇವತ್ತು ಇದರಲ್ಲಿ ನಾನು ಹಾಕೊಂಡಿರುವಂತ ಪ್ರಮಾಣ ಕರೆಕ್ಟಾಗಿ ನೋಡ್ಕೊಳ್ಳಿ, ಅಷ್ಟೇ ಪ್ರಮಾಣದಲ್ಲಿ ಹಾಕೊಳ್ಳಿ. ಈಗ ಈ ಪ್ರಮಾಣದಲ್ಲಿ ಹಾಕೊಂಡ್ರೆ ಸುಮಾರು ಒಂದು 5ರಿಂದ 6 ಜನ ಆರಾಮ್ಸೆ ತಿನ್ಬೋದು. ಇದು ಎಲ್ಲ ಪದಾರ್ಥಗಳು ಕಲರ್ ಚೇಂಜ್ ಆಗೋದಕ್ಕೋಸ್ಕರ ಒಂದು 5 ನಿಮಿಷ ಆಗಿದ್ದಾಯ್ತು. ಈಗ ಇದಕ್ಕೆ ಇದೇ ಹಂತದಲ್ಲೇ ಒಂದು 1/4 ಲೀಟರ್ ನೀರಷ್ಟು ಇದಕ್ಕೆ ಉಯ್ಕೊಂಬೋಣ. ಈಗ ಒಂದು 1/4 ಲೀಟರ್ ನೀರಷ್ಟು ಉಯ್ಕೊಂಡಾದ್ಮೇಲೆ ಒಂದ್ಸರಿ ಕಲ್ಸ್ಕೊಂಬೋಣ. ಕಲ್ಸ್ಕೊಂಡು ಆದ್ಮೇಲೆ ಸುಮಾರು ಒಂದು 20 ನಿಮಿಷವರೆಗೂ ನೀರಿನಲ್ಲಿ ತೊಳೆದು ನೆಂದಾಕೊಂಡು ಇಟ್ಕೊಂಡಿದ್ದಂತ ಅಕ್ಕಿನ ಕೂಡ ಈಗ ಇದಕ್ಕೆ ಸೇರ್ಸ್ಕೊಂತಾರದು. ಇದು ನಾರ್ಮಲ್ ಅಕ್ಕಿನೇ ಇದು. ಒಂದು 1/4 ಲೀಟರ್ ನೀರಷ್ಟು ಹಾಕೊಂಡಾದ್ಮೇಲೆ ಲಿಡ್ನ ಈಗ ಕ್ಲೋಸ್ ಮಾಡ್ಬಿಟ್ಟು ಸುಮಾರು ಒಂದು ಮೀಡಿಯಂ ಫ್ಲೇಮ್ ನಲ್ಲೇ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಅದು ಕುದಿಲಿ. ಸುಮಾರು ಒಂದು 8 ನಿಮಿಷ ಆಗಿದ್ದಾಯ್ತು. ಈಗ ಕುದಿತಾ ಇದೆ. ಕುದಿಯೋ ಹಂತದಲ್ಲಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಸ್ಮೂತ್ ಆಗಿ. ನೀರೇನಾದ್ರೂ ಅವಶ್ಯಕತೆ ಇದ್ರೆ ಸ್ವಲ್ಪ ಹಾಕೊಬಹುದು. ಈಗ ಒಂದು 50 ml ಅಷ್ಟು ನೀರ್ನ ಸೇರ್ಸ್ಕೊಂತಾರಂತದ್ದು. ಮತ್ತೆ ಅದನ್ನೇ ಮುಚ್ಚಿಕ್ಕಿ ಮತ್ತೊಂದು 10 ನಿಮಿಷ ಪೂರ್ತಿ ಆಗಾಗ್ಲಿ. ಈಗ ಒಂದು 15 ನಿಮಿಷ ಆಗಿದ್ದಾಯ್ತು. ಈಗ ಇನ್ನೊಂದ್ ಸ್ವಲ್ಪ ನೀರ್ನ ಸೇರ್ಸ್ಕೊಂತಾರಂತದ್ದು. ಇನ್ನೊಂದು 5 ನಿಮಿಷ ಚೆನ್ನಾಗಿ ಇದು ಇದೇ ರೀತಿ ಕುದಿಲಿ. ಈಗ ಈ ರೀತಿ ಕುದಿ ಬರ್ತಾ ಇದೆ. ತಗೊಂಡೊಂದ್ಸರಿ ಇಸ್ಕೊಬೇಕು. ನೀರ್ನ ಅವಾಗ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಕುಕ್ಕರ್ ನಲ್ಲಿ ಇಟ್ರೆ ನಿಮ್ಗೇನು ಪ್ರಾಬ್ಲಮ್ ಬರೋದಿಲ್ಲ, ಒಂದೇ ಸಿಗ್ನಲ್ ಅಲ್ಲೇ ಬೇಯ್ತಿದೆ. ನಾವ್ ಇದನ್ನ ಈಗ ಕಡಾನಲ್ಲೇ ಮಾಡ್ತಾ ಇರೋದ್ರಿಂದ ಒಂದ್ಸರಿ ಕಲ್ಸ್ಕೊಬೇಕು. ಈಗ ಇದಕ್ಕೆ ಇನ್ ಸ್ವಲ್ಪ ನೀರ್ನ ಸೇರಿಸ್ಕೊಂತ ಇರೋದು, ಬಿಸಿನೀರ್ನ. ಮತ್ತೆ ಇನ್ನೊಂದು 5 ನಿಮಿಷ ಇದೇ ರೀತಿ ಇಟ್ಕೋಣ. ಚೆನ್ನಾಗೆ ಈಗ ಕುದೀತಾ ಇದೆ. ಅದೇ ರೀತಿ ಕುದಿಬೇಕು. ಇನ್ನೊಂದು 5 ನಿಮಿಷ ಇಟ್ಕೊಂಡು ಇದೇ ರೀತಿ ಪೂರ್ತಿಯಾಗಿ ಸುಮಾರು 20ರಿಂದ 25 ನಿಮಿಷ ಆಯ್ತು. ಈಗ ಇದನ್ನ ತೆಕ್ಕೊಂತ ಇರೋಂಥದ್ದು. ತೆಕ್ಕೊಂಡಾದ್ಮೇಲೆ ಒಂದ್ಸರಿ ಈ ರೀತಿ ಕಲ್ಸ್ಕೊಂಬೋಣ. ನೀರ್ ನೋಡಿದ್ರಲ್ಲ, ಸುಮಾರು ಅರ್ಧ ಲೀಟರ್ಗಿಂತ ಮೇಲೆ ಹಾಕಿದ್ದೀನಿ. ಎಲ್ಲ ಕ್ಲೀನ್ ಆಗಿ ಎಳ್ಕೊಂಡಿರುವಂಥದ್ದು. ಈಗ ಈ ಹಂತದಲ್ಲಿ ಇಟ್ಕೊಂಡಿದಂಥ ಬೆಲ್ಲನ ಸೇರಿಸ್ಕೊಂಬೋಣ.
ಬೆಲ್ಲನ ಸೇರಿಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಒಂದು ಸ್ವಲ್ಪ ರುಚಿ ನೋಡ್ಕೊಳ್ಳೋಣ. ಸ್ವೀಟು ನೋಡ್ಕೊಳ್ಳಿ, ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಸೇರಿಸ್ಕೊಬೋದು. ನಾನೀಗ ಇನ್ನೂ ಒಂದು ಕಪ್ಪಷ್ಟು ಹಾಕೊಂತ ಇರುವಂಥದ್ದು. ಹಾಕೊಂಡಾದ್ಮೇಲೆ ಒಂದ್ಸರಿ ಕಲ್ಸ್ಕೊಂಬೋಣ. ಕಲ್ಸ್ಕೊಂಡು ಇನ್ನೊಂದು 5 ನಿಮಿಷ ಇದೇ ರೀತಿ ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳೋಂಥದ್ದು. ಇವಾಗ ಮತ್ತೆ ಒಂದು 5 ನಿಮಿಷ ಆಗಿದ್ದಾಯ್ತು. ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿ ಚೆನ್ನಾಗಿ ಇಟ್ಕೊಂಡಿದೆ. ಈಗ ಇದನ್ನ ತೆಗೆದು ಒಂದು ಸೈಡ್ನಲ್ಲಿ ಇಟ್ಕೊಳ್ಳೋಣ. ಸೈಡ್ನಲ್ಲಿ ಇಟ್ಕೊಂಡಾದ್ಮೇಲೆ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಬೇಕೀಗ. ಮೊದಲನೇದಾಗಿ ಅದಕ್ಕೆ ತುಪ್ಪನ ಸೇರಿಸ್ಕೊಂತ ಇರುವಂತದ್ದು. ಹಾಕೊಂಡಿದ್ದಂತ ತುಪ್ಪ ಒಂಚೂರು ಕರಗ್ಲಿ. ಕರಗಿದಾದ್ಮೇಲೆ ಇಟ್ಕೊಂಡಿದ್ದಂತ ಕೊಬ್ಬರಿನ ಇದಕ್ಕೆ ಸೇರಿಸ್ಕೊಂತ ಇರುವಂತದ್ದು. ಕೊಬ್ಬರಿ ಒಂಚೂರು ಚೆನ್ನಾಗಿ ಫ್ರೈ ಆಗ್ಲಿ. ಕೊಬ್ಬರಿ ಇದೇ ರೀತಿ ಸಣ್ಣದಾಗೆ ಕಟ್ ಮಾಡಿ ಹಾಕೊಂಡ್ಬೇಕಾಗಿರುವಂತದ್ದು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ತುರಿದ್ಬಿಟ್ಟು ಹಾಕೊಂಡ್ಬಿಡ್ತಾರೆ. ತುರಿದ್ಬಿಟ್ಟು ಹಾಕೊಳೋದ್ರಿಂದ ಅದು ಅನ್ನದ ಜೊತೆಯಲ್ಲಿ ಮಿಕ್ಸ್ ಆಗ್ಬಿಟ್ಟು ಅದ್ರದ್ದು ಟೇಸ್ಟ್ ಸಿಗಲ್ಲ. ಕೊಬ್ಬರಿ ಯಾವತ್ತೂ ಅಷ್ಟೇನೆ ಇದೇ ರೀತಿ ಇದ್ದಷ್ಟು ತಿಂತಾ ಇರ್ಬೇಕಾದ್ರೆ ಅದ್ರದ್ದು ತುಂಬಾ ಅಂದ್ರೆ ತುಂಬಾ ರುಚಿ ಸಿಗ್ತದೆ. ಸುಮಾರು ಈಗ 2 ನಿಮಿಷ ಆಗಿದ್ದಾಯ್ತು. ಕೊಬ್ಬರಿ ಎಲ್ಲ ಚೆನ್ನಾಗಿ ಕಲರು ಚೇಂಜ್ ಆಗಿದೆ. ಈಗ ಇದೇ ಹಂತದಲ್ಲೇ ಗೋಡಂಬಿನ ಸೇರಿಸ್ಕೊಂತದ್ದು. ಗೋಡಂಬಿನ ಸೇರಿಸ್ಕೊಂಡಾದ್ಮೇಲೆ ಅದನ್ನು ಕೂಡ ಈ ರೀತಿ ಫ್ರೈ ಮಾಡ್ಕೋಣ. ಈಗ ಸ್ಟವ್ನ ಟರ್ನ್ ಆಫ್ ಮಾಡ್ಕೋಣ. ಟರ್ನ್ ಆಫ್ ಮಾಡ್ಕೊಂಡಾದ್ಮೇಲೆ ಇಟ್ಕೊಂಡಿದಂತ ದ್ರಾಕ್ಷಿನ ಕೂಡ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ದ್ರಾಕ್ಷಿನ ಒಂಚೂರು ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನ ಈಗ ಒಂದು ಸೈಡ್ ನಲ್ಲಿ ಇಟ್ಕೊಂತದ್ದು. ಈಗ ಇದನ್ನ ಪಾಯಸದಲ್ಲಿ ಸೇರ್ಸ್ಕೊಂಬೋಣ. ಕ್ಲೀನ್ ಆಗೆಲ್ಲ ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಕಲ್ಸ್ಕೊಳ್ಳಿ. ತುಪ್ಪ ಏನಾದ್ರೂ ನಿಮ್ಗೆ ಏನಾದ್ರು ಸ್ವಲ್ಪ ಜಾಸ್ತಿ ಅನ್ನಿಸ್ತು ಅಂದ್ರೆ ನೀವು ಸ್ವಲ್ಪ ಕಮ್ಮಿ ಕೂಡ ಸೇರ್ಸ್ಕೊಬೋದು. ಎಲ್ಲ ಈ ರೀತಿ ಕಲ್ಸಾದ್ಮೇಲೆ ಇಟ್ಕೊಂಡಿದ್ದಂತ ಏಲಕ್ಕಿ ಪೌಡರ್ನ ಕೂಡ ಈಗ ಇದ್ರ ಮೇಲೆ ಸೇರ್ಸ್ಕೊಂತ ಇರುವಂತದ್ದು. ಏಲಕ್ಕಿ ಪೌಡರ್ನ ಸೇರ್ಸ್ಕೊಂಡಾದ್ಮೇಲೆ ಒಂದು ಸ್ಮಾಲ್ ಮಿಕ್ಸ್ ಈ ರೀತಿ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ದೇವಸ್ಥಾನದಲ್ಲಿ ಕೊಡುವಂತ ಬ್ರಾಹ್ಮಣರ ಶೈಲಿಯ ಪಾಯಸನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ನೋಡ್ಕೊಂಡಿದ್ದೀರಾ. ಈಗ ಇದು ಒಂದ್ 2 ನಿಮಿಷ ತಣ್ಣಗಾಗ್ಬಿಡ್ಲಿ. ಆಮೇಲೆ ಇದು ಟೇಸ್ಟ್ ಹೇಗಿತ್ತು ಏನೋ ಅನ್ನೋದನ್ನ ತಿಂದು ನಾನು ನಿಮ್ಗೆ ಹೇಳ್ತೀನಿ. ಈಗ ಒಂದ್ ಚೂರು ತುಪ್ಪನ ಸೇರ್ಸ್ಕೊಂತ ಇರೋದು. ಒಳ್ಳೆ ಫ್ರಾಗ್ರೆನ್ಸಿ ಮತ್ತೆ ಟೇಸ್ಟ್ ಕೊಡ್ತೀರಾ. ಯಾರಾದ್ರೂ ಜಾಸ್ತಿ ತಿನ್ನಲ್ಲ ಅಂದ್ರೆ ತುಪ್ಪನ ಬೇಕಾದ್ರೆ ಕಮ್ಮಿ ಹಾಕೊಬೋದು. ಆಮೇಲೆ ಬೆಲ್ಲನೂ ಅಷ್ಟೇ. ಸಕ್ಕರೆನ ನಾನು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿದ್ದೀನಿ. ಬೆಲ್ಲ ಸ್ವಲ್ಪ ಹೆಲ್ದಿ ಆಗಿರ್ತೀರ ಅಂತ ಬೆಲ್ಲನ ಟ್ರೈ ಮಾಡಿರುವಂಥದ್ದು. ಈಗ ಇದನ್ನ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೇಮ್ ಟು ಸೇಮು ದೇವಸ್ಥಾನದಲ್ಲಿ ಪ್ರಸಾದ ತಿಂದಂಗೆ ಆಗ್ತಾ ಇದೆ. ನೀವು ಕೂಡ ಒಮ್ಮೆ ಇದನ್ನ ಮಾಡಿಕೊಂಡು ಟ್ರೈ ಮಾಡಿ, ಮಸ್ಟ್ ಅಂಡ್ ಟ್ರೈ. ನೀವು ಕೂಡ ನಮ್ಮ ಚಾನಲ್ಗೆ ಹೊಸಬ್ರ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.